ನಮಸ್ಕಾರ ಸ್ನೇಹಿತರೆ, ಸ್ಯಾಂಡಲ್ವುಡ್ ಆಕ್ಷನ್ ಕಿಂಗ್ ಅರ್ಜುನ್ ಸರ್ಜಾ ಎರಡನೇ ಮಗಳ ಮದುವೆ ಆಗುವ ಹುಡುಗ ಯಾರು ಅಂತ ಗೊತ್ತಾಗಿದೆ. ಇಡೀ ಫ್ಯಾಮಿಲಿ ಈ ಹುಡುಗನನ್ನ ಒಪ್ಪಿಕೊಂಡಿದೆ. ಫೋಟೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಗಮನ ಸೆಳೆಯುತ್ತಿವೆ. ಈ ಎಲ್ಲಾ ಫೋಟೋಗಳ ಒಂದು ಗ್ಯಾಲರಿ ಸ್ಟೋರಿ ಇಲ್ಲಿದೆ ನೋಡಿ. ಆಕ್ಷನ್ ಕಿಂಗ್ ಅರ್ಜುನ್ ಸರ್ಜಾ ಮನೆಯಲ್ಲಿ ಮತ್ತೊಂದು ಸಂಭ್ರಮ ನೋಡಿ. ಎರಡನೇ ಮಗಳು ಅಂಜನಾ ಇದೀಗ ತಾನು ಪ್ರೀತಿಸಿದ ಹುಡುಗನಿಗೆ ಓಕೆ ಹೇಳಿದ್ದಾರೆ. ಅದಕ್ಕೇನೆ ಇಡೀ ಫ್ಯಾಮಿಲಿ ಸದ್ಯ ಇಟಲಿಯ ಲೇಕ್ ಕೋಮದಲ್ಲಿಯೇ ಇದೆ. ಅಲ್ಲಿಯೇ ಎಲ್ಲರೂ ಒಟ್ಟಿಗೆ ನಿಂತು ಫೋಟೋಶೂಟ್ ಕೂಡ ಮಾಡಿಸಿದ್ದಾರೆ. ಅಂಜನಾ ಅರ್ಜುನ್ ಸರ್ಜಾ ಮದುವೆ ಆಗುವ ಹುಡುಗ ಕೂಡ ಇಲ್ಲಿದ್ದಾರೆ. ಅಂಜನಾ ಜೊತೆಗೆ ರೊಮ್ಯಾಂಟಿಕ್ ಫೋಟೋಗಳನ್ನ ತೆಗೆದುಕೊಂಡಿದ್ದಾರೆ. ಅರ್ಜುನ್ ಸರ್ಜಾ ಪತ್ನಿ ಆಶಾರಾಣಿ, ಮಗಳು ಐಶ್ವರ್ಯ, ಐಶ್ವರ್ಯ ಪತಿ ಉಮಾಪತಿ ರಾಮಯ್ಯ ಎಲ್ಲರೂ ಈ ಫೋಟೋಗಳಲ್ಲಿ ಇದ್ದಾರೆ. ಅಂಜನಾ ಇಷ್ಟಪಟ್ಟಿರೋ ಹುಡುಗನ ಫ್ಯಾಮಿಲಿಯವರು ಈ ಒಂದು ಗ್ರೂಪ್ ಫೋಟೋದಲ್ಲಿದ್ದಾರೆ. ಒಟ್ಟಾರೆ ಅರ್ಜುನ್ ಸರ್ಜಾ ಮನೆಯಲ್ಲಿ ಮತ್ತೊಂದು ಮದುವೆ ಸಂಭ್ರಮದ ತಯಾರಿ ನಡೆಯಲಿದೆ. ಸದ್ಯ ಈ ಒಂದಷ್ಟು ವಿಶೇಷ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಆಗಿವೆ. ಇಷ್ಟು ಬಿಟ್ಟರೆ ಹುಡುಗ ಯಾರು, ಏನ್ ಹೆಸರು, ಏನ್ ಕೆಲಸ ಮಾಡ್ತಾರೆ, ಲವ್ ಆಗಿರೋದು ಹೇಗೆ, ಈ ಎಲ್ಲಾ ಪ್ರಶ್ನೆಗಳು ಸದ್ಯ ಹೆಚ್ಚು ಕುತೂಹಲ ಮೂಡಿಸ್ತಿದೆ. ಅಂದಹಾಗೆ ವಿದೇಶಿ ಹುಡುಗ ಮತ್ತು ಅಂಜನಾ ಕಳೆದ 13 ವರ್ಷದಿಂದಲೂ ಲವ್ ಅಲ್ಲಿಯೇ ಇದ್ದರು. ಆದರೆ ಈಗ ಮ್ಯಾರೇಜ್ ಪ್ರಪೋಸ್ ಅನ್ನ ಅಂಜನಾ ಒಪ್ಪಿದ್ದಾರೆ. ಹಾಗಾಗಿ ಅಂಜನಾ ಸೇರಿದಂತೆ ಎರಡು ಮನೆಯಲ್ಲೂ ಸಂಭ್ರಮ ಮನೆ ಮಾಡಿದೆ ಅನ್ನೋ ಸುದ್ದಿನೂ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ ಅಂತಲೂ ಹೇಳ್ಬಹುದು. ಸ್ನೇಹಿತರೆ, ಈ ಜೋಡಿ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದ.